ಬೇಲೂರು ತಾಲೂಕಿನಲ್ಲಿ ಈ ಸಾಲಿನಲ್ಲಿ ಎರಡು ಸಾವಿರದ ಹದಿನೆಂಟು ಮಕ್ಕಳು ನೀವು ಪರೀಕ್ಷೆಯನ್ನು ಬರೀತಾ ಇದ್ದೀರಿ. ಮಕ್ಕಳ ಅರವತ್ತ್ಮೂರು ಮಕ್ಕಳು ರಿಪೀಟರ್ಸ್ ಇದ್ದಾರೆ. ಒಟ್ಟು ಎರಡು ಸಾವಿರದ ಎಂಬತ್ತ ಒಂದು ಮಕ್ಕಳು ನೀವು ಪರೀಕ್ಷೆಯನ್ನು ಭಾಳ ಪ್ರೀತಿಯಿಂದ ಬರೀತಾ ಇದ್ದೀರಿ. ಏಳು ಪರೀಕ್ಷಾ ಕೇಂದ್ರಗಳಿದೆ. ಇಲ್ಲಿ ಒಂದು ಪರೀಕ್ಷಾ ಕೇಂದ್ರ, ಎಸ್ ಸಿ ಎಸ್ಸು ಮತ್ತು ಪಿ ಪಿ ಇ ಸಿ, ಅರೆಹಳ್ಳಿ, ಅಗರೆ, ಕುಮಾರ ತಗರೆ, ಹಳೆಬೀಡು, ಇಷ್ಟು ಏಳು ಪರೀಕ್ಷಾ ಕೇಂದ್ರಗಳಲ್ಲಿ ಒಟ್ಟು ಎರಡು ಸಾವಿರದ ಎಂಬತ್ತ ಒಂದು ವಿದ್ಯಾರ್ಥಿಗಳು ನೀವು ಇವತ್ತು ಹತ್ತನೇ ತರಗತಿಯ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದೀರಿ. ಸಂತೋಷದಿಂದ ಪರೀಕ್ಷೆಯನ್ನು ಬರೀತೀರಿ. Wish you all the best, good luck, ಶುಭವಾಗಲಿ.
ಶ್ರೀಮತಿ ಮಮತಾ ಮೇಡಮ್ ಅವರು ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನ ಕೋರುವ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನ ಕೋರ್ತಾರೆ. ಅವರಿಗೆ ಸಂಸ್ಥೆಯ ಪರವಾಗಿ, ವಿದ್ಯಾರ್ಥಿಗಳೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ. ಶಿಕ್ಷಣ ಇಲಾಖೆಯ ಎಲ್ಲ ಜವಾಬ್ದಾರಿಯ ಕೇಂದ್ರ ಬಿಂದು ಆಗಿರುವಂತಹ ಕೆ ಪಿ ನಾರಾಯಣ್ ಸರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೇಲೂರು, ಇವರು ಕೂಡ ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನ ಕೋರುವ ಉದ್ದೇಶದಿಂದ ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಬಯಸ್ತೇನೆ. ಹಾಗೆ.
ವರ್ಷದಿಂದ ನಿಮ್ಮ ಪೋಷಕರು, ನಿಮ್ಮ ಶಿಕ್ಷಕರು ಮತ್ತು ನೀವುಗಳು ಏನೆಲ್ಲ ಶ್ರಮ ಹಾಕಿದ್ದೀರಾ, ಆ ಶ್ರಮನ ಇವತ್ತು ಬರವಣಿಗೆ ಮೂಲಕ ಹೊರಗಡೆ ಹಾಕೋದಕ್ಕೆ ಪರೀಕ್ಷೆ ಅನ್ನೋ ಒಂದು ಸಾಧನನ ತಾವು ಎದುರಿಸ್ತಾ ಇದ್ದೀರಾ. ಹಲವಾರು ಜೀವನದಲ್ಲಿ, ನಿಮ್ಮ ಶಿಕ್ಷಣ ಜೀವನದಲ್ಲಿ ಹಲವಾರು ಮೆಟ್ಟಿಲುಗಳಿದೆ. ಹಾಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅನ್ನೋದು ಕೂಡ ಒಂದು ಮೆಟ್ಟಿಲು, ಅದು ಒಂದು ಮುಖ್ಯವಾದ ಮೆಟ್ಟಿಲು. ಮುಂದಿನ ಹಂತಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅದು ಒಂದು ಮುಖ್ಯವಾದ ಮೆಟ್ಟಿಲು. ಆ ಮೆಟ್ಟಿಲ ನೀವು ತಾವುಗಳೆಲ್ಲರೂ ಕೂಡ ದಾಟೋದಕ್ಕೆ ಹೋಗ್ತಾ ಇದ್ದೀರಾ. ಎಲ್ಲರಿಗೂ ಶುಭ ಆಗ್ಲಿ. ಪರೀಕ್ಷೆ ಅನ್ನೋ ಭಯ ಬೇಡ. ನೀವು ಏನು ಓದಿರ್ತೀರಾ ಅದನ್ನ ಬರವಣಿಗೆ ಮೂಲಕ ಹೊರಗಡೆ ಹಾಕೋದಕ್ಕೆ ತಾವು ಬಂದಿದ್ದೀರಾ ಅನ್ನೋ ಒಂದು ಮನಸ್ಥಿತಿಯಿಂದ ತಾವುಗಳೆಲ್ಲರೂ ಕೂಡ ಏನು ಓದಿರ್ತೀರಾ ಅದನ್ನ ನೆನಪು ಮಾಡಿಕೊಂಡು ಚೆನ್ನಾಗಿ ಬರಿಬೇಕು ಅಂತ ಎಲ್ಲ ಮಕ್ಕಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಮರೆತರೂ ಕೂಡ ಮರ್ತೋದ್ರೂ ಕೂಡ ಎದುರ್ಕೊಳ್ಳೋ ಬೇಡ. ಒಂದು ಹತ್ತು ನಿಮಿಷ ತಾವುಗಳೆಲ್ಲರೂ ಕೂಡ ನಿಮ್ಮ ಮನಸ್ಸಲ್ಲಿರೋ ಒತ್ತಡನ ಹೊರಗಡೆ ಹಾಕಿದ್ರೆ ನೀವೇನೆಲ್ಲ ಓದಿರ್ತೀರಾ ಅದೆಲ್ಲ ನಿಮಗೆ ನೆನಪಿಗೆ ಬರುತ್ತೆ. ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೇದಾಗ್ಲಿ. ಪರೀಕ್ಷೆ ಅನ್ನೋ ಭಯನ ಬಿಟ್ಟು ಪರೀಕ್ಷೆ ಬರೀರಿ ಅಂತ ಎಲ್ಲ ಮಕ್ಕಳಿಗೆ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.